ಸದ್ಯ JTPatil ಅವರು ಒಂದ್ ಸೆಕೆಂಡ್.
ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಬಾಗಲಕೋಟೆ ಜಿಲ್ಲೆ Badami ತಾಲೂಕಿನ Halakurki ಹಾಗೂ ಇನ್ನು ಇನ್ನುಳಿದ ನಾಲ್ಕು ಗ್ರಾಮಗಳಲ್ಲಿ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಏಳ್ನೂರ ಹದಿನೆಂಟು ಎಕರೆಯನ್ನ ಭೂ ಸ್ವಾಧೀನ ಮಾಡ್ಬೇಕಂತ ತಿಳ್ಕೊಂಡು ತೀರ್ಮಾನ ತೆಗೆದುಕೊಂಡಿದ್ರು.
ತೆಗೆದುಕೊಳ್ಳೋಣ.
ಅದ್ರ ಪೈಕಿ ನಾಲ್ಕುನೂರ ನಲವತ್ನಾಲ್ಕು ಎಕರೆ ಸ್ವಾಧೀನ ಮಾಡ್ಕೊಂಡಿದ್ದಾರೆ.
ಬೃಹತ್ ಮಾಧ್ಯಮ ಸಚಿವರು
ಬಾಕಿ ಹದಿನೇಳು ನೂರ ಚಿಲ್ಲರ್ ಎಕರೆ ಏನಿದೆ, ಯಾರೂ ರೈತರು ಕೊಡ್ಲಿಕ್ಕೆ ತಯಾರಿಲ್ಲ. ಅದರೊಳಗೆ ವಿಶೇಷವಾಗಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳ ಹಿಂದಿನ ಕ್ಷೇತ್ರ ಏನಿತ್ತು ಅದ್ರ ನಾಲ್ಕು ಹಳ್ಳಿ, ನನ್ನ ಕ್ಷೇತ್ರದ ಒಂದ್ ಹಳ್ಳಿ, ಯಾವ ಕಾಲಕ್ಕೂ ರೈತರನ್ನು ಕೊಡ್ಲಿಕ್ಕೆ ತಯಾರಿಲ್ಲ. ಮತ್ತೆ ಭೂ ಸ್ವಾಧೀನ ಅಧಿಕಾರಿಗಳು ಉತ್ತಾರ್ನಲ್ಲಿ ಸರ್ಕಾರ ಅಂತ ತಿಳ್ಕೊಂಡ ಮಾಡಿದ್ರಿಂದ ಅವ್ರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜೊತೆಗೆ ಯಾವುದೇ ಮಾರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಯಾವ ಕಾಲಕ್ಕೂ ಅವರು ಜಮೀನ್ ಕೊಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ಅದನ್ನ ಕೈ ಬಿಡ್ಬೇಕಂತ ತಿಳ್ಕೊಂಡು ನಿಮ್ಮ ಮುಖಾಂತರ ಸ Industry ಮಿನಿಸ್ಟರ್ಗೆ ನಾವು ಒತ್ತಾಯ ಮಾಡ್ತೀನಿ.
ಅಧ್ಯಕ್ಷರೇ, ಈಗಾಗಲೇ ಆ ಈ ಪ್ರಸ್ತಾವನೆಯನ್ನ ಎರಡ್ ಸಾವಿರದ ಎರಡ್ನೂರ ಹದಿನೆಂಟು ಎಕರೆ ಜಮೀನನ್ನ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಹೊರತುಪಡಿಸಲು ಈಗ ಕೆಐಡಿಬಿ ಕಾಯ್ದೆ ಕಲಾಂ ನಾಲ್ಕರಡಿ ಕರಡು ಪ್ರಸ್ತಾವನೆಯನ್ನು ಸಚಿವ ಸಂಪುಟದ ಮುಂದೆ ಮಂಡಿಸಲು ಸಿಇಒ ಮತ್ತು ಇಎಂ ಕೆಐಡಿಬಿ ರವರು ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದ ರಂದು ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಪ್ರಸ್ತಾವನೆ ಸರ್ಕಾರದ ಪರಿಶೀಲಿಸಿ ಪರಿಶೀಲಿಸಿ ಅವರಿಗೆ ಉತ್ತರವನ್ನು ಕೊಡ್ತೀವಿ ಅಧ್ಯಕ್ಷರೇ. ಸೊ ಇದು ಇದಕ್ಕೆ ಕ್ಯಾಬಿನೆಟ್ ಬಂದು ಇದು ಬರ್ಬೇಕಾಗ್ತದೆ.
ಒಂದು ಕ್ಲಾರಿಫಿಕೇಶನ್ ಸರ್, ಎಸ್ ಕ್ಲಾರಿಫಿಕೇಶನ್. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಈ ಭೂಮಿಯನ್ನ ರೈತರಿಗೆ, ಬಡ ಭೂಮಿ, ಬಡವರ ರೈತರಿದ್ದಾರೆ, ಆ ಭೂಮಿಯನ್ನ ನಿ- ನಿ- ನಾನು ಬಿಡುಗಡೆ ಮಾಡಿಸಿಕೊಡ್ತೀನಿ ಅನ್ನುವಂತ ಭರವಸೆ ನಮಗೆ ಕೊಟ್ಟಿದ್ದಾರೆ. ದಯಮಾಡಿ ಅದಕ್ಕೆ ಬೇಗನೆ ಪ್ರಸ್ತಾವನೆ ಸಲ್ಲಿಸಿ ಕ್ಯಾಬಿನೆಟ್ ನಲ್ಲಿ ಮಂಜೂರಾತಿ ಮಾಡಿ ಆ ರೈತರ ಭೂಮಿಯನ್ನ ಮರಳಿ ಅವ್ರಿಗೆ ಕೊಡಿಸುವಂತ ವ್ಯವಸ್ಥೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.
ಈಗ ಒಂದ್ ತಿಂಗಳ ಹಿಂದೆನೆ ಆ ಪ್ರಸ್ತಾವನೆ ಬಂದಿದೆ ಸರ್ಕಾರಕ್ಕೆ. ಅದು ಸೂಕ್ತವಾದಂತ ನಿಯಮದ ಪ್ರಕಾರ ಪರಿಶೀಲನೆ ಮಾಡಿ ಮಾಡ್ತೀವಿ.
ಟಿ ಡಿ ರಾಜೇಗೌಡರು.